ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ದಾವಣಗೆರೆ ಪ್ರಾದೇಶಿಕ ಅರಣ್ಯ ವಿಭಾಗ ಜಗಳೂರು ವಿಶೇಷ ಕೊಂಡುಕುರಿ ರಂಗಯ್ಯನದುರ್ಗದ ಅಭಯಾರಣ್ಯದ ವತಿಯಿಂದ ದಿನಾಂಕ 7-10-2024ರಂದು ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮ ಮತ್ತು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಶೇಷ ವನ್ಯಜೀವಿ ಕೊಂಡುಕುರಿ ಸ್ತಬ್ಧ ಚಿತ್ರದ ಜಾಥಾಕ್ಕೆ ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪ, ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರು ಹಸಿರು ನಿಶಾನೆ ತೋರಿ ಚಾಲನೆ ನೀಡಲಿದ್ದಾರೆ. ಪಟ್ಟಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಶಶಿಧರ್ ಅವರು ತಿಳಿಸಿದ್ದಾರೆ.
ಅಲ್ಲಿ ಮಾಡಿದರೆ ಈ ಒಂದು ಕಾರ್ಯಕ್ರಮ ಒಂದು ಅರ್ಥಗರ್ಭಿತವಾಗಿರ್ತದೆ. ಸೊ ಅದಕ್ಕೊಂದು ಕಳೆನೂ ಬರ್ತದೆ ಒಂದು ಇದಕ್ಕೆ ಅನ್ನೋದೊಂದು ನಮ್ಮ ಚಿಂತನೆ ಅಡಿಯಲ್ಲಿ ನಾವು ನಮ್ಮ ಒಂದು ವಿಭಾಗದ ವತಿಯಿಂದ ನಮ್ಮೆಲ್ಲ ಅಧಿಕಾರಿ ವರ್ಗದವರ ಒಂದು ಸಭೆ ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಜಗಳೂರು ಪಟ್ಟಣದಲ್ಲಿ ಒಂದು ಇಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಶಾಲಾ ಶಿಕ್ಷಕ ಮತ್ತು ಸಂಘ ಸಂಸ್ಥೆಗಳವರು ಒಟ್ಟಿಗೆ ಸೇರಿಬಿಟ್ಟು ಒಂದು ಕಾರ್ಯಕ್ರಮ ಮಾಡೋಣ, ವಿನೂತನವಾದ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಆ ಒಂದು ಭಾಗವಾಗಿ ನಾವು 7ನೇ ತಾರೀಕು 10ನೇ ತಿಂಗಳು, ಅಂದರೆ ಇದೇ ತಿಂಗಳು ಅಕ್ಟೋಬರು ಸೋಮವಾರ ಜಗಳೂರು ಪಟ್ಟಣದಲ್ಲಿ ಈಶ್ವರ ದೇವಸ್ಥಾನದಿಂದ ಒಂದು ಜಾತ್ರಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ ಅವತ್ತು. ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಸರಿಸುಮಾರು ನಮ್ಮ ಜಗಳೂರಿನ ಪಟ್ಟಣದ ವತಿಯಿಂದ ಎಲ್ಲ ಶಾಲಾ ಮಕ್ಕಳು ಸರಿಸುಮಾರು ಒಂದು 300ರಿಂದ ಒಂದು 400 ಮಕ್ಕಳು ಅವತ್ತು ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗು ನೀಡ್ತಕ್ಕಂಥ ವಿಚಾರವಾಗಿ ನಾವು ಒಂದು ಜನಪದ ನೃತ್ಯ ತಂಡಗಳನ್ನು ಕೂಡ ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಲಿಕ್ಕೆ ಒಂದು ಏರ್ಪಾಡು ಮಾಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದ ಒಂದು ಪ್ರಮುಖ ಜನಪದ ಕಲೆ ಡೊಳ್ಳು ಕುಣಿತ ಮತ್ತು ಬೊಂಬೆ ಕುಣಿತ, ಶಿವಮೊಗ್ಗದ ಒಂದು ಹೊಳೆಹೊನ್ನೂರು ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಡೊಳ್ಳು ಕುಣಿತ ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕು ನ್ಯಾಮತಿ ತಾಲೂಕಿನಿಂದ ಆರುಂಡಿ ಗ್ರಾಮದವರು ಬರ್ತಾ ಇದ್ದಾರೆ. ಜೊತೆಗೆ ಪಕ್ಕದ ಹೊಸಪೇಟೆ ವಿಜಯನಗರ ಜಿಲ್ಲೆಯಿಂದ
ವೀರಗಾಸೆ.
ಅಲ್ಲ, ಅದು ಸಮಾಜದ ಒಂದು ಊರ್ಮೆಯ ಒಂದು ಜಾತ್ರೆಯ ಮಹೋತ್ಸವಗಳಲ್ಲಿ ಮಾಡ್ತಕ್ಕಂಥ ಇದು ಇದೆ, ಕಹಳೆ ಇದೆ. ಸೊ ಇಷ್ಟು ಒಂದು ಕಲಾ ತಂಡಗಳು ಈ ಒಂದು ದಿನದಲ್ಲಿ ನಮ್ಮ ಶಾಲಾ ಮಕ್ಕಳ ಜಾತ್ರಾ ಕಾರ್ಯಕ್ರಮದ ಜೊತೆಗೆ ಭಾಗವಹಿಸುತ್ತೆ. ಇದರಲ್ಲಿ ಕೊನೆಯಲ್ಲಿ ನಮ್ಮ ಇದರಲ್ಲಿ ರಂಗಯ್ಯದುರ್ಗದ ಒಂದು ಟ್ಯಾಬ್ಲೋ ಕೂಡ ಇರ್ತದೆ. ಒಂದು ಸ್ತಬ್ಧ ಚಿತ್ರವನ್ನು ಕೂಡ ಅನಾವರಣ ಮಾಡ್ತಾ ಇದ್ವಿ. ಸ್ತಬ್ಧ ಚಿತ್ರ ಜೊತೆಗೆ ಈ ಮಕ್ಕಳೆಲ್ಲ ಭಾಗವಹಿಸ್ಕೊಂಡು ನಾವು ಈಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಾದಂಥ ಭುವನೇಶ್ವರ ವೃತ್ತ, ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ, ಇಲ್ಲಿ ಪಯಣ ಬಳಸಿ ಕೊನೆಯಲ್ಲಿ ಸಮಾರೋಪ ಕಾರ್ಯಕ್ರಮವನ್ನು ನಾವು NMK ಶಾಲೆಯಲ್ಲಿ ಆ ಜಾತ್ರಾ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಸೊ ಇದು ಒಂದು ಜಾತ್ರಾ ಕಾರ್ಯಕ್ರಮದ ಬಗ್ಗೆ ಆಯಿತು. ಮತ್ತು ತಮಗೆಲ್ಲರಿಗೂ ಗೊತ್ತಿದ್ದ ಮಟ್ಟಿಗೆ ಒಂದು ಈ ವನ್ಯಜೀವಿ ಸ್ಟಾರ್ಟ್ ಆಗಿ 2011ರಲ್ಲಿ ಸ್ಟಾರ್ಟ್ ಆಯಿತು ನಮ್ಮ ರಂಗಯ್ಯನದುರ್ಗ ವನ್ಯಜೀವಿ ಧಾಮ. ಇದೊಂದು ವಿಶೇಷವಾದಂಥ ವನ್ಯಧಾಮ, ಫಸ್ಟ್ ಆಫ್ it's kind. ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಒಂದು FHAಗೋಸ್ಕರ, ಅಂದರೆ ಕೊಂಡುಕುರಿಗೋಸ್ಕರ ಆಗಿರ್ತಕ್ಕಂಥ ಪ್ರಥಮ ವನ್ಯಧಾಮ. ಈ ಒಂದು ವನ್ಯಧಾಮದಲ್ಲಿ ಹಿಂದೆ ಇದು ರಕ್ಷಿತ ಅರಣ್ಯ ಪ್ರದೇಶ ಆಗಿತ್ತು. ಇಲ್ಲೇ ಇರ್ತಕ್ಕಂಥ ವಿಶೇಷ ಪ್ರಭೇದದ ಒಂದು ತಳಿಯನ್ನು ಗುರುತಿಸಿ ಗುರುತಿಸಿ ಇದು ವನ್ಯಧಾಮ ಮಾಡಿದರೆ ಇದನ್ನು ಈ ಪ್ರಾಣಿ ಸಂತತಿಯನ್ನು ನಾವು ಉಳಿಸ್ಬೋದು, ಅದನ್ನು ರಕ್ಷಣೆ ಮಾಡ್ಬೋದು, ಸಂರಕ್ಷಣೆ ಮಾಡ್ಬೋದು ಒಂದು ನಿಟ್ಟಿನಲ್ಲಿ ಹಿಂದೆ ಅನೇಕ ಜಗಳೂರಿನ ನಾಗರಿಕರು ಮತ್ತು ಬೇರೆ ಇರ್ತಕ್ಕಂಥ ಹಿರಿಯ ಪರಿಸರವಾದಿಗಳು ಕೂಡ ಇದು ಕೈ ಜೋಡಿಸಿದ್ದಾರೆ. ಇಂಥ ವಿಚಾರವಾಗಿ ಇವ್ರನ್ನ ಒಂದು ನಮ್ಮ ಜಗಳೂರಿನ ಎಲ್ಲ ಸಾರ್ವಜನಿಕರು, ಇಲಾಖೆಯವರು ಅವ್ರಿಗೊಂದು ಸನ್ಮಾನ ಮಾಡೋದಕ್ಕೂ ಒಂದು ಗೌರವಯುತ ಆಗಿರ್ತಕ್ಕಂಥ ಒಂದು ಉದ್ದೇಶನೂ ಆಗಿರ್ತದೆ. ಸೊ ಹಾಗಾಗಿ ಈ ಒಂದು ವನ್ಯಧಾಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಜಗಳೂರಿನ ಮನೆ ಮಗನಾಗಿರ್ತಕ್ಕಂಥ ಡಾಕ್ಟರ್ ರವಿಕುಮಾರ್ ಒಬ್ಬರಿದ್ದಾರೆ. ಅವರು ದಾವಣಗೆರೆ ಆರ್ಯಕ ಹಾಸ್ಪಿಟಲ್ ಮುಖ್ಯಸ್ಥರಾಗಿದ್ದಾರೆ ಅವರು. ಮತ್ತು ನಮ್ಮ ವೈಲ್ಡ್ ಲೈಫ್ ಬಯಾಲಜಿಸ್ಟು, ದೇಶಾದ್ಯಂತ ಒಂದು ತಮ್ಮದೇ ಆದಂಥ ಒಂದು ಛಾಪು ಮೂಡಿಸಿರ್ತಕ್ಕಂಥ ಸಂಜಯ್ ಗುಬ್ಬಿ ಸರ್ ಕೂಡ ಬರ್ತಾ ಇದ್ದಾರೆ ಅವತ್ತು. ಜೊತೆಗೆ ಇಲ್ಲಿರ್ತಕ್ಕಂಥ ಒಬ್ಬ ಪತ್ರಿಕಾ ಮಾಧ್ಯಮದಲ್ಲಿರ್ತ ಶ್ರೀನಿವಾಸ್ ಅವರು, ಈ ಮೂರು ಜನನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಇಲಾಖೆ ವತಿಯಿಂದ ಮತ್ತು ಸಾರ್ವಜನಿಕರ ವತಿಯಿಂದ ನಿಮ್ಮೆಲ್ಲರ ಪರವಾಗಿ ಈ ಒಂದು ಗುರುತರವಾದಂಥ ಒಂದು ವನ್ಯಧಾಮವನ್ನು ಸ್ಟಾರ್ಟ್ ಮಾಡಲಿಕ್ಕೆ ಕಾರಣಭೂತರಾಗಿರ್ತಕ್ಕಂಥವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸದರಿ ಜಾಥಾ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರು, ನಮ್ಮ ಶ್ರೀಯುತರಾದಂಥ ರೇವಂತಪ್ಪ ಸರು ಮತ್ತು ನ್ಯಾಯಾಧೀಶರು, ನಮ್ಮ ಜಗಳೂರು ತಾಲೂಕಿನ ಮುಖ್ಯ ನ್ಯಾಯಾಧೀಶರು ಕೂಡ ಅವರು ಜಾಥಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತು ಈ ಜಾಥಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಇಡೀ ದಾವಣಗೆರೆ ವಿಭಾಗದ ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಸಾರ್ವಜನಿಕರು, ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ನಿಮ್ಮೆಲ್ಲರನ್ನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.